ಕೇಂದ್ರ ಸರ್ಕಾರ ಜಾರಿಗೆ ತರಲು ನಿರ್ಧರಿಸಿರುವ ನೂತನ ಹಿಟ್ ಅಂಡ್ ರನ್ ಕಾನೂನು ವಿರೋಧಿಸಿ ಮುಷ್ಕರಕ್ಕೆ ಟ್ರಕ್ ಚಾಲಕರು ಕರೆ ನೀಡಿದ್ದಾರೆ. ಆದರೆ ಈ ಮುಷ್ಕರಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಕರ್ನಾಟಕ ರಾಜ್ಯ ಲಾರಿ ಮಾಲೀಕರ ಸಂಘದ ಅಡಿಯಲ್ಲಿ ಟ್ರಕ್ಗಳ ಒಂದು ವಿಭಾಗವು ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಹೊಸ ದಂಡದ ಕಾನೂನಿನ ವಿರುದ್ಧ ಬುಧವಾರ ಮಧ್ಯರಾತ್ರಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿದೆ. ಈ ಮುಷ್ಕರಕ್ಕೆ ಹಲವರು ಬೆಂಬಲವನ್ನು ಸೂಚಿಸಿದ್ರು. ಹಲವು ಟ್ರಕ್ ಚಾಲಕರು ಈ ಮುಷ್ಕರ ಅನಗತ್ಯ ಮತ್ತು ವಿಫಲವಾಗಿದೆ ಎಂದು ಹೇಳಿದ್ದಾರೆ. ಕೇಂದ್ರ ಸರ್ಕಾರವು ಹಿಟ್ ಅಂಡ್ ರನ್ ಪ್ರಕರಣಗಳಿಗೆ ಕಠಿಣ ದಂಡವನ್ನು ತಂದಿದೆ. ಚಾಲಕನಿಗೆ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಮತ್ತು 7 ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಬಹುದಾಗಿದೆ. ಅಂತಹ ನಿಬಂಧನೆಗಳನ್ನ ಹಿಂಪಡೆಯುವುದು ಲಾರಿ ಚಾಲಕರ ಪ್ರಮುಖ ಬೇಡಿಕೆಯಾಗಿದೆ. ರಾಜ್ಯದಲ್ಲಿ 9 ಲಕ್ಷಕ್ಕೂ ಹೆಚ್ಚು ಟ್ರಕ್ಗಳಿದ್ದು ಅವುಗಳಲ್ಲಿ 2 ಲಕ್ಷ ರಾಜ್ಯದೊಳಗೆ ಕಾರ್ಯನಿರ್ವಹಿಸ್ತಾ ಇವೆ. ಎಲ್ಲಾ ಟ್ರಕ್ಗಳಿಗೆ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಹಾಲು, ಪೆಟ್ರೋಲ್ ಸೇರಿದಂತೆ ಅಗತ್ಯ ವಸ್ತುಗಳ ಪೂರೈಕೆಗೆ ಯಾವುದೇ ತೊಂದರೆಯಾಗದಂತೆ ಮುಷ್ಕರವನ್ನ ಲಾರಿ ಚಾಲಕರು ನಡೆಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಲಿಖಿತ ಭರವಸೆ ನೀಡಿದ ನಂತರವೇ ಮುಷ್ಕರ ವಾಪಸ್ ಪಡೆಯುವುದಾಗಿ ಎಚ್ಚರಿಕೆಯನ್ನ ಸಂಘಟನೆಯವರು ನೀಡಿದ್ದಾರೆ. shivamogga ಜಿಲ್ಲೆಯಲ್ಲೂ ಈ ದಿನ ಮಧ್ಯರಾತ್ರಿಯಿಂದ ಲಾರಿ ಮುಷ್ಕರ ಆರಂಭವಾಗಲಿದೆ.
ನಮಸ್ಕಾರ. ಅದೇ ಸರ್, ಈಗ ನಮ್ಮ Shivamogga Karnataka federation of lorry ಮಾಲೀಕರ ಸಂಘದ ವತಿಯಿಂದ ನಮಗೆ ಈ ಅನಿರ್ದಿಷ್ಟವಾದ ಕಾಲ ಮುಷ್ಕರಕ್ಕೆ ನಮಗೆ ಕರೆ ಕೊಟ್ಟಿರ್ತಾರೆ. ಅದನ್ನು ನಮ್ಮ ಬೆಂಬಲ ನಮ್ಮ shivamogga ಜಿಲ್ಲಾ ಲಾರಿ ಚಾಲಕರ ಸಂಘದ ವತಿಯಿಂದ ನಾವು ಅವರಿಗೆ ಸಂಪೂರ್ಣ ಬೆಂಬಲವನ್ನು ನೀಡುವ ಮೂಲಕ ನಾವು ಒಂದು ನಮ್ಮ shivamogga ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿ ಕೂಡ ಸಲ್ಲಿಸಿರ್ತೀವಿ. ಅದು ಇಂದು 17 ದಿನಾಂಕ 17ರಿಂದ ರಾತ್ರಿ 12ರಿಂದ ಅದು ಜಾರಿಯಾಗತ್ತೆ ಮುಷ್ಕರ. ಅದು ನಾವು ನಮ್ಮ ಈ shivamogga ನಗರದ ಗಡಿ ಭಾಗಗಳಲ್ಲಿ ನಿಂತ್ಕೊಂಡು ನಮ್ಮ ಪೊಲೀಸರ ಸಹಾಯದಿಂದ ಯಾವ ಗಾಡಿಗಳು ಬರ್ತಾವೋ ಅದನ್ನು ನಾವು ಸ್ವಲ್ಪ ಸೈಡಿಗೆ ನಿಲ್ಲಿಸುವ ಮೂಲಕ ಅದು ನಮ್ಮ ಕಾರ್ಯ ಚಟುವಟಿಕೆಗಳನ್ನು ನಡೆಸ್ಕೊಳ್ತೀವಿ. ಅದು ಬಿಟ್ಟು ನಾವು ಸಾರ್ವಜನಿಕರಿಗೆ ಯಾರಿಗೂ ಏನು ತೊಂದರೆ ಮಾಡ್ಬೇಕಂತ ಉದ್ದೇಶ ಇಲ್ಲ. ಅದು ಬಿಟ್ಟರೆ ನಮ್ಮ ಏನು ಇದು ನಮ್ಮ ಇತ್ತೀಚೆಗೆ ಜಾರಿ ಮಾಡಿರುವ ಅದು ಏನು ಇದು ಇತ್ತೀಚೆಗೆ ಏನು IPC penal section ಆಗಿ ಜಾರಿ ಮಾಡಿದಾರೋ ನಮ್ಮ ಚಾಲಕರ ಹಿತಾಸಕ್ತಿಗೆ ಒಂದು ಮಾರ್ಕವಾಗಿರುತ್ತದೆ. ಅದನ್ನು ತಕ್ಷಣವೇ ಸರ್ಕಾರ ವಾಪಸ್ ಹಿಂಪಡಿಬೇಕಾಗಿ ನಾನು ಬೇಡ್ಕೊಳ್ತೀನಿ. ಅದು ಬಿಟ್ಟರೆ ಮತ್ತು ಇನ್ನೊಂದು, ನಮ್ಮ ಚಾಲಕರಿಗೆ ಸರ್ಕಾರದಿಂದ ಯಾವುದೇ ಒಳ್ಳೆಯ ಯೋಜನೆಗಳಿಲ್ಲ. ಅದು ಕೂಡ ಸರ್ಕಾರಕ್ಕೆ ನಾನು ಬೇಡ್ಕೊಳ್ಳೋದು ಏನಂದರೆ, ಸರ್ಕಾರದಿಂದ ಚಾಲಕರಿಗೆ ಒಂದು ಒಳ್ಳೆಯ ಯೋಜನೆಗಳನ್ನು ಜಾರಿಗೆ ತರಬೇಕು. ಮತ್ತು ಇನ್ನೊಂದು ನಮ್ಮ ಹೇಳೋದು ಇಷ್ಟೇ ಏನಪ್ಪ ಅಂದರೆ, ನಮ್ಮ ಉದ್ದೇಶ ಏನು ಯಾರಿಗೂ ಒಂದು ತೊಂದರೆ ಮಾಡಬೇಕು ಕೊಡಬೇಕು ಅಂತ ಏನಿಲ್ಲ. ನಮ್ಮ ಒಂದು ಅಧಿಕಾರ, ನಮ್ಮ ಒಂದು ಅಧಿಕಾರ ಪಡೆಯುವ ಮೂಲಕ ನಾವು ಒಂದು ಆ ಮುಷ್ಕರಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಎಲ್ಲರೂ ನಮಗೆ ಸಹಕರಿಸಬೇಕಾಗಿ ನಾನು ಕೇಳ್ಕೊಳ್ತೀನಿ. ಇದು ಪ್ರತಿಯೊಬ್ಬರ ಯಾರ್ಯಾರು ನಮ್ಮ ಚಾಲನೆ ಪರವಾನಗಿ ಯಾರ್ಯಾರು ಹೊಂದಿದಾರೋ ಅವರಿಗೆಲ್ಲ ಅನ್ವಯ ಆಗತ್ತಂತ ನಮ್ಮ ಸುದ್ದಿ ನಮಗೆ ಬಂದಿದೆ. ಅದರ ಮುಖಾಂತರ ಎಲ್ಲರೂ ನಮ್ಮ ಕೈಯಲ್ಲಿ ನಮ್ಮೊಂದಿಗೆ ಕೈ ಜೋಡಿಸ್ಬೇಕಾಗಿ ನಾನು ಕೇಳ್ಕೊಳ್ತೀನಿ. ಇದೆ ಸರ್, ನಮಸ್ಕಾರ.